Hello everyone, welcome to Creative I A S Academy. This is Lohit Kumar R here. Mission one thousand M C Qs ಚಾಲೆಂಜ್ನಲ್ಲಿ again ಮತ್ತೆ ಪಾರ್ಟ್ ಒನ್ ವಿಭಾಗದ ಅಂದರೆ ಫೈವ್ ಹಂಡ್ರೆಡ್ ಎಮ್ ಸಿ ಕ್ಯೂಸ್ನ ಪಾರ್ಟ್ ಒನ್ ವಿಭಾಗವನ್ನು ಕಂಪ್ಲೀಟ್ ಮಾಡ್ಕೊಂಡ್ವಿ. ಪಾರ್ಟ್ ಟು ವಿಭಾಗಕ್ಕೆ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ನಿನ್ನೆ ಒಂದು ಪ್ರಶ್ನೆಯನ್ನು ಡಿಸ್ಕಸ್ ಮಾಡಿದ್ವಿ. ಯಾವುದು ಆ ಪ್ರಶ್ನೆಯನ್ನು ಅಂತ ನೋಡ್ಕೊಂಡಾಗ ಏಳನೇ ಪ್ರಶ್ನೆಯನ್ನು ನೀವು ಗಮನಿಸ್ಕೊಳ್ಬೇಕಾಗತ್ತೆ. ಕಾರಣ ಏನು ಅಂದರೆ ಇಲ್ಲಿ ಕೆಲವು ಸ್ಥಳೀಯವಾಗಿರ್ತಕ್ಕಂಥ ಜಾನುವಾರು ತಳಿಗಳಲ್ಲ ಅಂತೇಳಿ ಕೇಳಿದರೆ ಅವರು. ತಳಿಗಳಲ್ಲ ಅಂತ ಕೇಳಿದಾಗ ಇಲ್ಲೊಂದು ಸ್ವಲ್ಪ ಆಪ್ಷನಲ್ಲಿ ವೇರಿ ಆಗ್ತಾ ಹೋಗಿರುವಂಥದ್ದು. So first of all Amrit Mahal ತಳಿಗಳು ಏನಿದಾವಲ್ಲ ಇವನ್ನ ಡ್ರಾಫ್ಟ್ ಬ್ರೀಡ್ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ ನಿಮಗೆ? ಡ್ರಾಫ್ಟ್ ಬ್ರೀಡ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಹಳ್ಳಿಕಾರ್ ತಳಿಗಳು ಕೂಡ ಕಂಡುಬರುತ್ತೆ. ಓಕೆನಾ? ಹಳ್ಳಿಕಾರ್ ತಳಿಗಳು ಏನಿದಾವಲ್ಲ ಇದು ಕೂಡ ಮತ್ತು ಅಮೃತ್ ಮಹಲ್ ತಳಿ ಇವೆರಡೂ ಕೂಡ ಜಾನುವಾರುಗಳಿಗೆ ಸಂಬಂಧಪಟ್ಟಿರೋದ್ರಿಂದ ಸೊ ಈ ಕ್ವಶನಲ್ಲಿ ಸ್ವಲ್ಪ ತಪ್ಪಿದೆ. ಆದುದರಿಂದ ಇಲ್ಲಿ ಈ ಕ್ವಶನನ್ನು ಕೇಳಿರ್ತಕ್ಕಂಥದ್ದು ಸ್ವಲ್ಪ ವಿಭಿನ್ನವಾಗಿರೋದ್ರಿಂದ ಅಮೃತ್ ಮಹಲ್ ತಳಿ ಮತ್ತು ಹಳ್ಳಿಕಾರ್ ತಳಿ ಇದೆಯಲ್ಲ ಇವೆರಡೂ ಕೂಡ ಜಾನುವಾರಿಗೆ ಸಂಬಂಧಪಟ್ಟಿದೆ ಅಂತ ತಿಳ್ಕೊಳ್ಳಿ, ಅಷ್ಟು ಸಾಕು. ಮುಂದುವರೆದಂತೆ ಇನ್ನೊಂದು ಪ್ರಶ್ನೆ ಇದೆ, ಹತ್ತನೇ ಪ್ರಶ್ನೆ. ಆ ಹತ್ತನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ, ಬಟ್ ಆನ್ಸರ್ ಟಿಕ್ ಮಾಡುವಂಥ ಸಂದರ್ಭದಲ್ಲಿ ಏನು ಮಾಡಿದ್ದೆ ನಾನು, ತಪ್ಪು ಮಾಡಿದ್ದೆ. ಏನದು ಅಂತ ನೋಡ್ಕೊಂಡಾಗ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ ಅವರು. ಈ ಮೇಲಿನ ಯಾವುದು ಅಲ್ಲ ಸರಿ ಆಗಬೇಕಾಗಿತ್ತು, ಬಟ್ ನಾನು ಸಿ ಅಂತೇಳಿ ಮಾಡಿದ್ದೆ. ಎಕ್ಸ್ಪ್ಲನೇಷನ್ ಕರೆಕ್ಟ್ ಇತ್ತು. ಕರ್ನಾಟಕದ ಒಟ್ಟು ಅರಣ್ಯ ಪ್ರದೇಶ ಸೇಮ್ ಇದೆ, ನಲವತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಪಾಯಿಂಟ್ ತ್ರೀ ಜೀರೋ ಚಾ ಕಿಲೋಮೀಟರ್ ಕರೆಕ್ಟ್ ಇದೆ. ಅರಣ್ಯ ಅಂದರೆ ಭಾರತದ ಅರಣ್ಯ ಸಮೀಕ್ಷೆ ಪ್ರಕಾರ ಇಪ್ಪತ್ತು ಪಾಯಿಂಟ್ ಇಪ್ಪತ್ತೊಂದು ಪ್ರತಿಶತದಷ್ಟು ಕರ್ನಾಟಕದ ಅರಣ್ಯ ಭಾಗ ಇದೆ. ಇವೆರಡೂ ಕೂಡ ಸರಿಯಾಗಿದೆ. ಸೊ ನಿನ್ನೆ ನಾವು ಟೋಟಲಾಗಿ ಇಪ್ಪತ್ತು ಕ್ವಶನನ್ನು ಕಂಪ್ಲೀಟಾಗಿ ನಾವು ಡಿಸ್ಕಸ್ ಮಾಡಿದ್ವಿ. ಈ ದಿನ ಅದರ ಮುಂದುವರೆದ ಭಾಗವನ್ನು ನೋಡ್ಕೊಳ್ಬೇಕಾಗತ್ತೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಸ್ವಲ್ಪ ಗಮನ ಹರಿಸ್ಕೊಳ್ತಾ ಹೋಗೋಣ. ರೈಟ್. ಸೊ ಇಲ್ಲಿ ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನಾವು ನೋಡ್ಕೊಳ್ತಾ ಹೋಗೋಣ. ಈ ಹಿಂದೆ ಇಪ್ಪತ್ತೆರಡು ಪ್ರಶ್ನೆಗಳನ್ನು ನಾವು ಮಾಡಿದ್ವಿ. ಇಪ್ಪತ್ತ್ಮೂರನೇ ಪ್ರಶ್ನೆ ಏನಂತ ಇದೆ ನೋಡಿ, ಮಹಿಳಾ premier league W P L ಅಂತೇಳಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಡಬ್ಲ್ಯೂ ಪಿ ಎಲ್ ಆಯೋಜನೆ ಆಗಿತ್ತು. ಸೊ ಅದರಲ್ಲಿ ಆರೆಂಜ್ ಕ್ಯಾಪನ್ನು ಗೆದ್ದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ತುಂಬಾ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಆ್ಯಕ್ಚುಲಿ ನೀವು ಈ ಹಿಂದೆ ಕರೆಂಟ್ ಅಫೇರ್ಸ್ಗಳನ್ನು ಸರಿಯಾಗಿ ರೆಫರ್ ಮಾಡಿದಂತಹ ಸಂದರ್ಭದಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಐಡೆಂಟಿಫೈ ಮಾಡ್ಬೋದು. ಹಾಗಾದರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಇಲ್ಲಿ? ಎಲಿಸಾ ಪೆರಿ ಅಂತಕ್ಕಂಥದ್ದು ಇದೆಯಲ್ಲ, this is the right answer. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ನೆನ್ಪಿಟ್ಕೊಳ್ಳಿ. ಶೆರ್ರಿ ಶೆರ್ರಿ ಲೇಡಿ ಅಂತ ತುಂಬ ಹಾಡು ಫೇಮಸ್ ಆಗಿತ್ತು. ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ಕೊಳ್ಳೋಣ. ಸೊ ಕರ್ನಾಟಕದ ಇತ್ತೀಚಿನ ಜಿ ಐ ಟ್ಯಾಗ್ಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದರು ಅವರು. ಸೊ ಜಿ ಐ ಟ್ಯಾಗ್ಗೆ ಸಂಬಂಧಪಟ್ಟಂತೆ ಜಿಯೋಗ್ರಫಿಕಲ್ ಇಂಡಿಕೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇದು. ವಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಕಾಗ್ಜಿ ನಿಂಬೆ ಬೆಳೆಯಲಾಗುತ್ತದೆ ಅಂತ ಕೇಳಿದರು ಅವರು. ಇಲ್ಲಿ ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ಕೇಳಿರೋದ್ರಿಂದ ಇದು ಸರಿಯಾಗ್ತಾ ಹೋಗುತ್ತೆ. ಕರ್ನಾಟಕದ ಉತ್ತರ ಕನ್ನಡದ ಅಂಕೋಲಾ ತಾಲೂಕಿನಲ್ಲಿ ಕರಿ ಇಶಾದ ಮಾವಿನ ಹಣ್ಣು ಪ್ರಧಾನವಾಗಿ ಬೆಳೆಯುತ್ತದೆ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರಿಂದನೂ ಕೂಡ ಇವೆರಡು ತುಂಬ ಸುದ್ದಿಯಲ್ಲಿದೆ. ಆದುದರಿಂದ it is necessary to read about these kind of information. ಆದುದರಿಂದ ಎರಡೂ ಕೂಡ ಸರಿ ಆಗ್ತಾ ಹೋಗುತ್ತೆ. So hence the option C will be the right answer. Kagzi ನಿಂಬೆ ಅಂತಕ್ಕಂಥದ್ದು ಏನಿದೆಯಲ್ಲ, ಕೇಂದ್ರ ಸರ್ಕಾರದಿಂದ ಎಂಟು ವರ್ಷಗಳವರೆಗೆ ಇದಕ್ಕೆ ಜಿ ಐ ಟ್ಯಾಗನ್ನು ಪ್ರೊವೈಡ್ ಮಾಡಲಾಗುತ್ತದೆ. ಇದು ಮೊದಲನೇ ಪಾಯಿಂಟ್ ಅಂತ ತಿಳ್ಕೊಳ್ಬೇಕು. ಕರಿ ಇಶಾದ್ ಮಾವು ಅಂತಕ್ಕಂಥದ್ದೇನಿದೆಯಲ್ಲ, ಇದು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ವೀಟ್ ಆಗಿರ್ತಕ್ಕಂಥ ಮಾವಿನ ಹಣ್ಣು ಇದು. ಅದಕ್ಕೋಸ್ಕರನೇ ಇದಕ್ಕೆ ಜಿ ಐ ಟ್ಯಾಗನ್ನು ಪ್ರೊವೈಡ್ ಮಾಡಿರುವಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಇತ್ತೀಚೆಗೆ ಯಾರು ಕರ್ನಾಟಕ ರಾಜ್ಯದ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ ಅಂತ ಕೇಳಿದ್ದಾರೆ. First of all Karnataka State Legal Service Authority ಅಂತ ಹೇಳಿದೆಯಲ್ಲ, ಇವುಗಳನ್ನು Karnataka State Legal Service Authority ಅಂದರೆ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ಯಾರಾಗಿ ನೇಮಕವಾಗಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಡಾಕ್ಟರ್ ಪಿ ಎಸ್ ದಿನೇಶ್ ಕುಮಾರ್ ಅಂತ ಹೇಳಿದೆಯಲ್ಲ, that is the right answer ಆಗುತ್ತೆ. ಸೊ ಇದು ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟ್ ಏನು ಅಂತ ನೋಡ್ಕೊಂಡಾಗ, ನ್ಯಾಷನಲ್ ಲೆವೆಲಲ್ಲಿ National State Legal Service Authority ಅಂತ ಒಂದು ಬಾಡಿ ಬರುತ್ತೆ. ಆ್ಯಕ್ಚುಲಿ ಇದನ್ನು ಸಾವಿರದ ಒಂಬೈನೂರ ಎಂಬತ್ತೇಳರ ಸಂದರ್ಭದಲ್ಲಿ ಜಾರಿ ಮಾಡ್ತಾರೆ. ಸ್ವಲ್ಪ ನೋಡ್ಕೊಳ್ಳಿ ಇದನ್ನು. Right, Free Legal Service Authority ಅಂತ ಇದೆ. ಫಸ್ಟ್ ಆಫ್ ಆಲ್ ಭಾರತ ಸಂವಿಧಾನದ ಮೂವತ್ತೊಂಬತ್ತನೇ ಆರ್ಟಿಕಲ್ ಸಬ್ ಆರ್ಟಿಕಲ್ ಎ, ಮೂವತ್ತೊಂಬತ್ತು ಸಬ್ ಆರ್ಟಿಕಲ್ ಎ ಅಂತಕ್ಕಂಥದ್ದೊಂದು ಆರ್ಟಿಕಲ್ ಇದೆ. ಈ ಆರ್ಟಿಕಲ್ ಯಾವುದ್ರ ಬಗ್ಗೆ ಮಾತನಾಡುತ್ತದೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸ್ತೀರಾ? ರೈಟ್, ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಇಪ್ಪತ್ತಾರನೇ ಪ್ರಶ್ನೆ ತುಂಬ ಡೆಡ್ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಏನು ಕೇಳಿದರೆ ಅವರು ಅಂತ ನೋಡ್ಕೊಂಡಾಗ, ಇತ್ತೀಚೆಗೆ ನೀ ನೀಲಾ ರಾಮ್ ಗೋಪಾಲ್ ನಿಧನರಾದರು, ಅವರು ಯಾವ ಕ್ಷೇತ್ರಕ್ಕೆ ಸೇರಿದವರು ಅಂತ ಕೇಳಿದ್ದಾರೆ. Recently Neela Ram Gopal passed away, she belongs to which field ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ರೈಟ್ ಆನ್ಸರ್ ಯಾವುದು ಅಂತ ನೋಡ್ಕೊಂಡಾಗ ಕರ್ನಾಟಕ ವೋಕಲಿಸ್ಟ್ ಅಂತೇಳಿದೆ ನೋಡಿ, ಕರ್ನಾಟಕ ಸಂಗೀತ ಗಾಯಕ ಅಂತೇಳಿದೆ. This is the right answer. ಇಪ್ಪತ್ತೇಳನೇ ಪ್ರಶ್ನೆನ ನೋಡ್ಕೊಳ್ಳೋಣ. ನೋಡಿ, ಪ್ರಶ್ನೆ ಏನಿದೆ ಅಂದರೆ, ಇತ್ತೀಚೆಗೆ ಅಘನಾಶಿನಿ ನದಿ ಮುಖವು ರಾಮ್ಸರ್ ಪಟ್ಟಿಗೆ ಸೇರಿದೆ, ಇದು ಯಾವ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ವೆರಿ ಈಸಿ, ಅಘನಾಶಿನಿ ಅಂದ ತಕ್ಷಣ ನೀವು ಕಣ್ಮುಚ್ಕೊಂಡು ಉತ್ತರ ಕನ್ನಡ ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗತ್ತೆ. ಇತ್ತೀಚೆಗೆ ಕರ್ನಾಟಕದ ಕೆಲವು ಪ್ರದೇಶಗಳನ್ನು ರಾಮ್ಸರ್ ಸೈಟಿಗೆ ಸೇರಿದ್ದೀವಿ. ಒಂದ್ಸಲ ನೀವು ಈ ಹಿಂದಿನ ವಿಡಿಯೋ ಯಾರ್ಯಾರು ನೋಡಿದ್ರೋ ಅದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ಡಿಸ್ಕಸ್ ಮಾಡಿದ್ದೇವೆ. ಇಪ್ಪತ್ತೆಂಟನೇ ಪ್ರಶ್ನೆನ ನೋಡ್ಕೊಳ್ಳೋಣ. Kyasanur forest disease very very important, one of the expected question ಅಂತಲೂ ಕೂಡ ಹೇಳ್ಬೋದು. ಈ ವರ್ಷದ ಒಂದು ಎಕ್ಸ್ಪೆಕ್ಟೆಡ್ ಕ್ವಶನ್ ಅಂತ ಹೇಳ್ಬೋದು. ಸೊ ಇಲ್ಲಿ ಕ್ಯಾಸನೂರು ಅರಣ್ಯ ರೋಗಕ್ಕೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನು, ಸ್ಟೇಟ್ಮೆಂಟ್ಸ್ಗಳನ್ನು ನಾವು ಡಿಸೈಡ್ ಮಾಡಬೇಕು. ಯಾವುದು ಸರಿಯಾಗಿದೆ, which of the following are correct ಅಂತೇಳಿ ಕೇಳಿದ್ದಾರೆ ಅವರು. ಫಸ್ಟ್ ಆಫ್ ಆಲ್ ಈ ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಕೇಳಿದಾಗ ಅದು ಸರಿ ಇದೆಯೋ ಅಥವಾ ಇನ್ಕರೆಕ್ಟ್ ಇದೆಯೋ, ಸ್ಟೇಟ್ಮೆಂಟ್ ಯಾವುದನ್ನು ಕೇಳಿದ್ದಾರೆ, ಇನ್ಕರೆಕ್ಟ್ ಕೇಳಿದಾರಾ ಅಥವಾ ಕರೆಕ್ಟ್ ಕೇಳಿದಾರಾ ಅನ್ನೋದನ್ನು ತಾವು ಗಮನಿಸಬೇಕಾಗತ್ತೆ. ಸರಿಯಾಗಿ ಗಮನಿಸಬೇಕು ಇದನ್ನು. ಇಪ್ಪತ್ತೆಂಟನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ನೋಡ್ಕೊಂಡಾಗ option A is the right answer. ಕಾರಣ ಏನು, ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಇದೆಯಲ್ಲ, ಇದೊಂದು ಜಿನೋಟಿಕ್ ಕಾಯಿಲೆ. ಫಸ್ಟ್ ಆಫ್ ಆಲ್ ಈ ಜಿನೋಟಿಕ್ ಕಾಯಿಲೆ ಅಂದರೆ ಏನು ನೋಡಿ, ಒಂದು ಪ್ರಾಣಿಯಿಂದ, ಅರ್ಥ ಆಗ್ತಿದೆ ನಿಮಗೆ, ಒಂದು ಪ್ರಾಣಿಯಿಂದ ಮನುಷ್ಯನಿಗೆ ಆ ಒಂದು ರೋಗ ಹರಡುತ್ತು ಅಂದ್ಕೊಳ್ಳಿ, ಅದಕ್ಕೆ ನಾವು ಝುನೋಟಿಕ್ ಡಿಸೀಸ್ ಅಂತ ಕರಿತೀವಿ. First of all zoonotic disease day ಅಥವಾ ಝುನೋಸಿಸ್ ದಿನ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಯಾವ ದಿನವನ್ನು ಝುನೋಸಿಸ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದಂತ ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸ್ತೀರಾ? ರೈಟ್, ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ನೋಡ್ಕೊಂಡಾಗ ಕ್ಯಾಸ್ನೂರು ಫಾರೆಸ್ಟ್ ಡಿಸೀಸ್ ಇಲ್ಲ, ಅದು ಜುನೋಟಿಕ್ ಡಿಸೀಸ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಕೋತಿಗಳಿಗೆ ಸಾವಿನೊಂದಿಗೆ ಅದರ ಸಂಪರ್ಕದಿಂದ ಆಡು ಮಾತಿನಲ್ಲಿ ಮಂಕಿ ಕಾಯಿಲೆ ಅಥವಾ ಮಂಕಿ ಮಂಗನ ಕಾಯಿಲೆ ಅಂತಲೂ ಕೂಡ ಇದಕ್ಕೆ ಕರೀತಾರೆ. ನೆನ್ಪಿಟ್ಕೊಳ್ಳಿ, ಒಂದನೇ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. ಇದು ಪ್ರಾಥಮಿಕವಾಗಿ ಮಾನವರು ಮತ್ತು ಮಂಗಗಳ ಮೇಲೆ ಪರಿಣಾಮ ಬೀರುವ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ರೋಗ ಇದೆ, ಇದು ತಪ್ಪಾಗುತ್ತೆ. ಯಾಕೆ ಎರಡನೇ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ ಅಂದರೆ it is not a bacteria disease, actually ಇದು ವೈರಸ್ ಡಿಸೀಸ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ ತುಂಬ ಈಸಿಯಾಗಿದೆ. ಮಕ್ಕಳ ಕೇಂದ್ರಿತ ಕಾರ್ಯಕ್ರಮಗಳಿಗೆ ಒಟ್ಟು ಹಂಚಿಕೆ ಎಷ್ಟು ಮಾಡಲಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಅಂತ ಕೇಳಿದರೆ, total allocation of the to the child centric programs in two thousand twenty four two thousand twenty five ಅಂತ ಕೇಳಿದರೆ ಸರಿಯಾಗಿರ್ತಕ್ಕಂಥ ಉತ್ತರ ಐದು ಲಕ್ಷ ಐವತ್ನಾಲ್ಕು ಸಾವಿರದ ಆರುನೂರ ಹದಿನೇಳು ಪಾಯಿಂಟ್ ನಾಲ್ಕು ಐದು ಕೋಟಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಾ ಹೋಗುತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಕ್ಕಳ ಕೇಂದ್ರಿತ ಕಾರ್ಯಕ್ರಮಗಳಿಗೆ ಇಷ್ಟು ಪ್ರಮಾಣದ ಹಣವನ್ನು ನಾವೇನು ಮಾಡಿದ್ದೀವಿ, ವಿನಿಯೋಗವನ್ನು ಮಾಡಿದ್ದೀವಿ. ಮಕ್ಕಳ ಅಭಿವೃದ್ಧಿ ಕಾರ್ಯಕ್ರಮಗಳು ಜೊತೆಗೆ ಯೋಜನೆ ಗಾತ್ರಗಳ ಹಂಚಿಕೆ ಆರ್ಥಿಕ ವರ್ಷದಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷಕ್ಕೆ ನಾವು ಕಂಪೇರ್ ಮಾಡಿದಾಗ ಏನಾಗಿದೆ, ಇನ್ಕ್ರೀಸ್ ಆಗಿರುವಂಥದ್ದು. ಮೂವತ್ತನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಸುರಕ್ಷಿತ ನಗರ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದರೆ, ಯೋಜನೆಯನ್ನು ನಿರ್ಭಯ ಯೋಜನೆಯ ಭಾಗವಾಗಿ ಜಾರಿಗೊಳಿಸಲಾಗಿದೆ. ವೆಚ್ಚ ಹಂಚಿಕೆಯು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಅರವತ್ತು is to forty ಅನುಪಾತದಲ್ಲಿದೆ ಅಂತ ಕೇಳಿದರೆ ಅವರು. ಸೊ ಮೂವತ್ತನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಒಂದು ಮತ್ತು ಎರಡು ಸರಿಯಾಗಿದೆ. ಸೊ ಅವರು ಸರಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಕೇಳಿರೋದ್ರಿಂದ ಸುರಕ್ಷಿತ ನಗರ ಸೇಫ್ ಸಿಟಿ ಪ್ರಾಜೆಕ್ಟ್ನ ಭಾಗಗಳು ಅಂತಲೂ ಕೂಡ ಇವನ್ನ ನಾವು ಕನ್ಸಿಡರ್ ಮಾಡ್ಬೋದಾಗತ್ತೆ. ಇಲ್ಲೊಂದು ಪಾಯಿಂಟ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಬೆಂಗಳೂರು ಸೇಫ್ ಸಿಟಿ ಪ್ರಾಜೆಕ್ಟ್ ಅಂತ ಏನಿದೆಯಲ್ಲ, ಇದನ್ನ ಯಾವ ಡಿಪಾರ್ಟ್ಮೆಂಟ್ ಲಾಂಚ್ ಮಾಡಿದೆ ಅಂದರೆ ಕರ್ನಾಟಕದಲ್ಲಿ ಗೃಹ ಇಲಾಖೆ ಇದೆ ನೋಡಿ, ಕರ್ನಾಟಕದ ಗೃಹ ಇಲಾಖೆ ಇದೆಯಲ್ಲ, ಇದು ಲಾಂಚ್ ಮಾಡಿರುವಂಥದ್ದು. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ಮೂವತ್ತೊಂದನೇ ಪ್ರಶ್ನೆಯನ್ನು ನೋಡ್ಕೊಳ್ಬೇಕು. ನವಕರ್ನಾಟಕ ಸಮ್ಮೇಳನ ಎಲ್ಲಿ ಜರುಗುತ್ತಿದೆ ಅಥವಾ ಎಲ್ಲಿ ಜರುಗಿದೆ ಅಂತ ಪ್ರಶ್ನೆ ಕೇಳಿದರೆ, ಸೊ ನವಕರ್ನಾಟಕ ಸಮ್ಮೇಳನ ವಾಸ್ ಹೆಲ್ಡ್ ಹಟ್ ಅಂತೇಳಿ ಕೇಳಿದರೆ ಸರಿಯಾಗಿರ್ತಕ್ಕಂತಹ ಉತ್ತರ ಹುಬ್ಬಳ್ಳಿ. ನೋಡಿ, ಸ್ಟ್ರೈಟ್ ಕ್ವಶನ್ನು, ಈ ರೀತಿಯಾಗಿರ್ತಕ್ಕಂತಹ ಸ್ಟ್ರೈಟ್ ಕ್ವಶನನ್ನು ತಾವು ತಪ್ಪು ಮಾಡೋ ಹಾಗಿಲ್ಲ, ಆದುದರಿಂದ ಸರಿಯಾಗಿ ರಿವಿಸನ್ನು ಮಾಡ್ಕೊಳ್ಳಿ. ಮೂವತ್ತೆರಡನೇ ಪ್ರಶ್ನೆ ಡೈರೆಕ್ಟ್ ಪ್ರಶ್ನೆ, ಕರ್ನಾಟಕದ ಮೊದಲ ಗೋಲ್ಡ್ ಕ್ಲಸ್ಟರ್ ಎಲ್ಲಿದೆ ಅಂತ ಕೇಳಿದರೆ, ಗೋಲ್ಡ್ ಕ್ಲಸ್ಟರ್ ಎಲ್ಲಿದೆಯಪ್ಪ? ರೈಟ್, ಸಿ ಆಪ್ಷನ್ ಏನಿದೆ ನೋಡಿ, ಹಾಸನ ಅಂತಕ್ಕಂಥ ಪ್ಲೇಸಲ್ಲಿ ಗೋಲ್ಡ್ ಕ್ಲಸ್ಟರ್ ಇದೆ. ಕರ್ನಾಟಕದ ಮೊದಲ ಚಿನ್ನದ ಕ್ಲಸ್ಟರ್ ಅಂತೇಳಿ ಕರಿತೀವಿ. ಸೊ ಇದನ್ನು ಆಧುನಿಕ ಶೈಲಿಯಲ್ಲಿ ಮತ್ತು ನವೀನ ಮಾದರಿಯ ಚಿನ್ನದ ಆಭರಣಗಳ ತಯಾರಿಕೆಯನ್ನು ಮಾಡೋದಕ್ಕೋಸ್ಕರ ರಚನೆ ಮಾಡಲಾಗಿರುವಂಥದ್ದು. ಮುಂದಿನ ಪ್ರಶ್ನೆ ಮೂವತ್ತ್ಮೂರನೇ ಪ್ರಶ್ನೆ, ನದಿ ನಗರಗಳ ಒಕ್ಕೂಟಕ್ಕೆ ಸಂಬಂಧಿಸಿದಂತೆ ಏನು ಹೇಳ್ತೀರ ಅವರು? ರಿವರ್ ಸಿಟಿ ಅಲಿಯನ್ಸಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಆ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ನೋಡ್ಕೊಳ್ತಾ ಹೋಗೋಣ. ಇಲ್ಲಿ ರಿವರ್ ಸಿಟಿ ಅಲಿಯನ್ಸನ್ನು ನಾವು ಹಿಂದೆ ಡಿಸ್ಕಸ್ ಮಾಡಿದ್ವಿ, ಅರ್ಥ ಆಗ್ತಿದೆಯಾ? ಬಟ್ ಅದು ಬೇರೆ ವಿಷಯವಾಗಿದೆ. ಬಟ್ ಇಲ್ಲಿ ಏನು ಹೇಳ್ತೀರಾ ಒಂದು, ಇದನ್ನು ಜಲಶಕ್ತಿ ಸಚಿವಾಲಯ ಮತ್ತು ವಸತಿ ಸಚಿವಾಲಯ, ನಗರ ವ್ಯವಹಾರಗಳ ಸಚಿವಾಲಯ ಆಯೋಜಿಸಿದೆ ಅಂತ ಕೇಳಿದರೆ, ಸ್ಟೇಟ್ಮೆಂಟ್ ಸರಿಯಾಗಿರೋ ಯಾವುದು ಅಂತ ಕೇಳಿರೋದ್ರಿಂದ ಇದು ಸರಿಯಾಗ್ತಾ ಹೋಗುತ್ತೆ. ಮಂಗಳೂರು ರಿವರ್ ಸಿಟೀಸ್ ಒಕ್ಕೂಟದಲ್ಲಿರುವ ಹನ್ನೆರಡು ಭಾರತೀಯ ನಗರಗಳಲ್ಲಿ ಒಂದಾಗಿದೆ ಅಂತ ಇದು ಕೂಡ ಸರಿಯಾಗುತ್ತೆ. ಹೆನ್ಸ್ ಆಪ್ಷನ್ ಸಿ ಇದೇನಿಲ್ಲ, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ರಿವರ್ ಸಿಟೀಸ್ ಅಲಿಯನ್ಸು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂದರೆ ಎರಡು ಸಾವಿರದ ಇಪ್ಪತ್ತರ ಕೆ ಎಸ್ ಎಕ್ಸಾಮಲ್ಲಿ ಗಂಗಾ ರಿಜುವಿನೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಯೋಜನೆ, ಮಿನಿಸ್ಟ್ರಿ ಆಫ್ ಜಲ್ ಶಕ್ತಿ ಅಂತ ಒಂದು ಮಿನಿಸ್ಟ್ರಿ ಬರುತ್ತೆ. ಆ ಆ ಸಂದರ್ಭದಲ್ಲಿ ರಚನೆ ಆಗಿರ್ತಕ್ಕಂಥ ಒಂದು ಸಚಿವಾಲಯ. ಇವೆಲ್ಲ ಸಚಿವಾಲಯಕ್ಕೆ ಸಂಬಂಧಪಟ್ಟಂತೆ ಮೂರು ಸ್ಟೇಟ್ಮೆಂಟನ್ನು ಒಳಗೊಂಡಿರ್ತಕ್ಕಂಥ ಒಂದು ಪ್ರಶ್ನೆ ಕೇಳಿದರು. ಅಬ್ಸರ್ವ್ ಮಾಡ್ಕೊಳ್ಳಿ. ಗಂಗಾ ನದಿ ಮತ್ತು ಬ್ರಹ್ಮಪುತ್ರ ನದಿ, ಈ ನದಿಗಳಿಂದ ಒಂದು ಫಿಕ್ಸ್ ಆಗಿರ್ತಕ್ಕಂಥ ಪ್ರಶ್ನೆ ಇರುತ್ತೆ. ಬಟ್ ಇದು ಕರೆಂಟ್ ಅಫೇರ್ಸ್ ಆಗಿರೋದ್ರಿಂದ ನೀವು ಗ್ಲಾನ್ಸ್ ಮಾಡ್ಕೊಳ್ಳಿ. ಮೂವತ್ತ್ನಾಲ್ಕನೇ ಪ್ರಶ್ನೆಯನ್ನು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಏನು ಕೇಳ್ತಿದ್ದಾರೆ ಅಂದರೆ ಅವರು ನೋಡಿ, ಯಾವ ಜಿಲ್ಲೆಯಲ್ಲಿ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗಳ ಸಂತಾನೋತ್ಪತ್ತಿ ಕೇಂದ್ರವನ್ನು ಸ್ಥಾಪಿಸಲು ಕರ್ನಾಟಕ ಸರ್ಕಾರ ಯೋಜಿಸುತ್ತಿದೆ ಅಂತ ಕೇಳಿದಾಗ Ballari is the right answer here. ಮುಂದಿನ ಪ್ರಶ್ನೆ ತುಂಬಾ ಈಸಿಯಾಗಿದೆ ಇದು. ಕೊಡಗಿನ ಕೇಂದ್ರೀಯ ತೋಟಗಾರಿಕಾ ಪ್ರಯೋಗ ಕೇಂದ್ರದ ಚಿ ಸಿ ಎಚ್ ಇ ಎಸ್ ಸಂಶೋಧಕರು ಆರ್ಕಾ ಕೂರ್ಗ್ ರವಿ ಎಂಬ ಹೆಸರಿನ ಯಾವ ಹಣ್ಣಿನ ನೂತನ ವೈವಿಧ್ಯತೆಯನ್ನು ಯಶಸ್ವಿಯಾಗಿ ರಚಿಸಿದ್ದಾರೆ ಅಂತ ಕೇಳಿದರೆ ಡೈರೆಕ್ಟ್ ಕ್ವಶನ್ ಅವಕಾಡೋಸ್ ಅಂತ ಕರಿತೀವಿ. ಇದಕ್ಕೆ ನಾವು ಜನರಲ್ ಆಗಿ ಬೆಲ್ಲದ ಹಣ್ಣು ಅಂತಲೂ ಕೂಡ ಕರಿತೀವಿ, ನೆನ್ಪಿಟ್ಕೊಳ್ಳಿ. ಡೈರೆಕ್ಟಾಗಿ ಪ್ರಶ್ನೆ ಕೇಳಿದರೆ ಆಲ್ರೆಡಿ ಆ ಅಕೌಂಟ್ ಅಸಿಸ್ಟೆಂಟ್ ಅನಿಸುತ್ತೆ ಆ ಒಂದು ಪ್ರಶ್ನೆ, ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅವಕಾಡೋಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಈ ಅವಕಾಡೋ ಏನು ಮಾಡುತ್ತೆ ಅಂದರೆ ಬಾಡಿಯಲ್ಲಿರ್ತಕ್ಕಂಥ ಫ್ಯಾಟ್ ಕಂಟೆಂಟ್ ಇದೆಯಲ್ಲ ಅದನ್ನು ರಿಮೂವ್ ಮಾಡೋದಕ್ಕೆ, ಅದನ್ನು ಡೈಜೆಸ್ಟ್ ಮಾಡೋದಕ್ಕೆ ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಸ್ವಲ್ಪ ಗ್ಲಾನ್ಸ್ ಮಾಡ್ಕೊಳ್ಳಿ. ಮೂವತ್ತಾರನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ನೋಡಿ, ಯಾವ ನಗರವು ಜಿ ಟ್ವೆಂಟಿ ಡಿಜಿಟಲ್ ಇನೋವೇಷನ್ ಅಲಿಯನ್ಸ್ನ ಪ್ರಾದೇಶಿಕ ಸಭೆಯನ್ನು ಆಯೋಜಿಸಿದೆ ಅಂತ ಕೇಳಿದ್ದಾರೆ. ನೋಡಿ, ಜಿ ಟ್ವೆಂಟಿ ಮೇಲೆ one of the expected question ಅರ್ಥ ಮಾಡ್ಕೊಳ್ಳಿ, ಒಂದು ಫಿಕ್ಸ್ ಆಗಿಬಿಡಿ. ಜಿ ಟ್ವೆಂಟಿ ಮೇಲೆ ಒಂದು ಪಕ್ಕಾ ಒಂದು ಕ್ವಶನ್ ಬಂದೇ ಬರುತ್ತೆ. ಅವರು ಪ್ರಾದೇಶಿಕ ಸಭೆ ಅಂದರೆ ರೀಜನಲ್ ಮೀಟಿಂಗ್ ಎಲ್ಲಿ ಕಂಡಕ್ಟ್ ಮಾಡಿದ್ದಾರೆ ಅಂತ ಕೇಳಿರೋದ್ರಿಂದ Bengaluru is the right answer. ನೋಡಿ, ಈ ಪ್ರಶ್ನೆ ಹೋಗೋಕ್ಕಿಂತ ಮುಂಚೆ ಒಂದು ಬೇಸಿಕ್ ಆಗಿರ್ತಕ್ಕಂಥ ಮಾಹಿತಿನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬ್ಯಾಕ್ಟೀರಿಯಿಂದ ಬರ್ತಕ್ಕಂಥ ರೋಗಗಳು, ವೈರಸ್ಸಿಂದ ಬರ್ತಕ್ಕಂಥ ರೋಗಗಳು, ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗಗಳು, ಪ್ಯಾರಾಸೈಟ್ ಅಂದರೆ ಪರಾವಲಂಬಿ ಅಥವಾ ಪ್ರೋಟೋಸೋವಾದಿಂದ ಬರ್ತಕ್ಕಂಥ ರೋಗಗಳೇನಿದಾವಲ್ಲ ಇವುಗಳ ಲಿಸ್ಟ್ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಲ್ಲಿ ಮೂವತ್ತೇಳನೇ ಪ್ರಶ್ನೆಯಲ್ಲಿ ಸೂಚಿಸಬಹುದಾದ ಕಾಯಿಲೆಗೆ ನೋಟಿಫೈಯಬಲ್ ಡಿಸೀಸ್ ಅಂತ ಏನಿದೆಯಲ್ಲ ಇವುಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಐಡೆಂಟಿಫೈ ಮಾಡಬೇಕು. ಎರಡು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟನ್ನು ಕೊಡಲಾಗಿದೆ. ಇದು ಕಾನೂನಿನ ಪ್ರಕಾರ ಅಗತ್ಯವಿರುವ ಯಾವುದೇ ರೋಗವನ್ನು ಸರ್ಕಾರಿ ಅಧಿಕಾರಿಗಳಿಗೆ ವರದಿ ಮಾಡಬೇಕಿದೆ ಅಂತ ಮೊದಲನೇ ಪ್ರಶ್ನೆಯನ್ನು ಕೇಳಲಾಗಿರುವುದು, ಮೊದಲನೇ ಸ್ಟೇಟ್ಮೆಂಟ್ ಇದು. ಇತ್ತೀಚೆಗೆ ಕರ್ನಾಟಕದಲ್ಲಿ ಹಾವು ಕಡಿತವನ್ನು ಸೂಚಿಸಬಹುದಾದ ರೋಗವೆಂದು ಪರಿಗಣಿಸಲಾಗಿದೆ, ನೋಟಿಫೈಯಬಲ್ ಡಿಸೀಸ್ ಅಂತೇಳಿ ಪರಿಗಣಿಸಲಾಗಿದೆ. So which is the absolutely right ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಈ ಹಿಂದೆ ನಾವು ನೋಡಿದೀವಲ್ವ, ಹಲವಾರು ಬಾರಿ ನ್ಯೂಸ್ ಪೇಪರ್ಸ್ಗಳಲ್ಲಿ ಈ ಮಾಹಿತಿ ಬಂದಿದೆ. ವಿತ್ that basic idea ನಮಗೆ ಆಪ್ಷನ್ ಬಿ ಸರಿ ಅಂತ ಗೊತ್ತಾಗಿದ ತಕ್ಷಣ ಆಪ್ಷನ್ ಎ ಕ್ಯಾನ್ಸಲ್ ಆಗುತ್ತೆ, ರೈಟ್? ಅದೇ ರೀತಿ ಆಪ್ಷನ್ ಡಿನೂ ಕೂಡ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ಇಲ್ಲಿ ಎರಡನೇ ಆಪ್ಷನ್ ಏನಿದೆಯಲ್ಲ ಇದರಲ್ಲಿ ನಮಗೆ again fifty fifty percent chances ಇದೆ. ನನಗೆ ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಈ ಪ್ರಶ್ನೆ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಕ್ಕಂತಹ ಸಂದರ್ಭದಲ್ಲಿ ನಾನು ಎಲಿಮಿನೇಷನ್ ಸ್ಟ್ರಾಟಜಿನ ಹೇಳ್ತಾ ಇರೋದು. ಇದು ಕಾನೂನಿನ ಪ್ರಕಾರ ಅಗತ್ಯವಿರುವ ಯಾವುದೇ ರೋಗವನ್ನು ಸರ್ಕಾರಿ ಅಧಿಕಾರಿಗಳಿಗೆ ವರದಿ ಮಾಡಬೇಕಿದೆ ಅಂತ ಕೇಳಿದರೆ it is any disease that is required by law to report it to the government authorities ಇದೆ. ಜನರಿಕ್ ಸ್ಟೇಟ್ಮೆಂಟ್ ಇದೆ, ಸರಿಯಾಗತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಆದುದರಿಂದ the right answer will be option C ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದಾಗುತ್ತೆ. ನೋಡಿ, ಈ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ದಯವಿಟ್ಟು ಈ ಸ್ಟೇಟ್ಮೆಂಟನ್ನು ನೆನಪಲ್ಲಿಟ್ಕೊಳ್ಳಿ. ಕಾರಣ ಏನು ಅಂದರೆ ಹಾವು ಕಡಿತವನ್ನು ಇತ್ತೀಚೆಗೆ ನಮ್ಮ ಸರ್ಕಾರ ನೋಟಿಫೈಯಬಲ್ ಡಿಸೀಸ್ ಅಥವಾ ಸೂಚಿಸಬಹುದಾದ ಕಾಯಿಲೆ ಅಂತೇಳಿ ಏನು ಮಾಡಿದೆ, ಡಿಸೈಡ್ ಮಾಡಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಈ ಮೂಲಕ ಹಾವು ಕಡಿತವನ್ನು ಅಧಿಸೂಚಿತ ರೋಗ ಅಥವಾ ಅಫಿಷಿಯಲ್ ಡಿಸೀಸ್ ಅಂತಕ್ಕಂತಹ ಡೆಸಿಗ್ನೇಷನನ್ನು ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಿರ್ತಕ್ಕಂತಹ ಮೊದಲನೇ ರಾಷ್ಟ್ರ ಯಾವುದು ಅಂತ ಕೇಳಿದಾಗ ನೀವು ಯಾವುದಂತ ನೆನ್ಪಿಟ್ಕೊಳ್ಬೇಕು, ಇಂಡಿಯಾ ಅಂತೇಳಿ ನೆನ್ಪಿಟ್ಕೊಳ್ಬೇಕು. ಮುಂದಿನ ಪ್ರಶ್ನೆ ಮೂವತ್ತೆಂಟನೇ ಪ್ರಶ್ನೆ, ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡೋಣ. ಭಾರತದ ಖಗೋಳಮಾನ ಸಂಸ್ಥೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. Very simple. Astronomical Society of ಇಂಡಿಯಾದ ನಲವತ್ತೆರಡನೇ ಸಭೆ ಮಂಗಳೂರಿನಲ್ಲಿ ನಡೆಯಲಿದೆ ಅಂತ ಕೇಳಿದ್ದಾರೆ. ಈ ಕಾರ್ಯಕ್ರಮವನ್ನು Indian Institute of Management, Raman ಸಂಶೋಧನಾ ಸಂಸ್ಥೆ ಮತ್ತು ಜೆ ಎನ್ ತಾರಾಲಯ ಜಂಟಿಯಾಗಿ ಆಯೋಜಿಸಲಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿರೋದ್ರಿಂದ ಸೊ ಎರಡು ಸ್ಟೇಟ್ಮೆಂಟ್ ಇದ್ದಾವಲ್ಲ, ಏನಾಗ್ತಾ ಹೋಗುತ್ತೆ, ತಪ್ಪಾಗ್ತಾ ಹೋಗುತ್ತೆ. ಕಾರಣ ಏನು ನೋಡಿ, ಆಸ್ಟ್ರೋನಾಮಿಕಲ್ ಸೊಸೈಟಿ ಆಫ್ ಇಂಡಿಯಾ ಇದೆಯಲ್ಲ, ಇದರ ನಲವತ್ತೆರಡನೇ ಸಭೆ ಬೆಂಗಳೂರಲ್ಲಿ ನಡೀತಾ ಇಲ್ಲ, ಬದಲಾಗಿ ಎಲ್ಲಿ ನಡೀತಾ ಇದೆ, ಬೆಂಗಳೂರಿನಲ್ಲಿ ನಡೀತಾ ಇರುವಂಥದ್ದು ನೆನ್ಪಿಟ್ಕೊಳ್ಳಿ. ಇದು ಮೊದಲನೇ ಪಾಯಿಂಟ್. ಸೊ ಎರಡನೇ ಪಾಯಿಂಟ್ ಏನಂತ ನೋಡ್ಕೊಂಡಾಗ ಭಾರತೀಯ ವಿಜ್ಞಾನ ಸಂಸ್ಥೆ, ಭಾರತೀಯ ಸಂಶೋಧನಾ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಮತ್ತು ಜೆ ಎನ್ ತಾರಾಲಯಗಳು ಆಯೋಜಿಸ್ತಕ್ಕಂಥದ್ದು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲ, ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಇಸ್ರೋ ಜೊತೆಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮತ್ತು ಜೆ ಎನ್ ತಾರಾಲಯ, ಇದೊಂದು ಮಾತ್ರ ಸರಿ ಕೊಟ್ಟರೆ ಉಳಿದಿದ್ದು ತಪ್ಪು ಕೊಟ್ಬಿಟ್ಟರೆ, ಆದುದರಿಂದ ಬಿ ತಪ್ಪಾಗ್ತಾ ಹೋಗುತ್ತೆ. Hence the right answer will be option D, neither one nor two ಅಂತ ಕರಿತೀವಿ. ಮೇಲಿನ ಯಾವುದೂ ಅಲ್ಲ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೇವೆ. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಮೂವತ್ತೊಂಬತ್ತನೇ ಪ್ರಶ್ನೆ, ವೆರಿ ಡೆಡ್ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಏನು ಕೇಳಿದರೆ ಪ್ರಶ್ನೆಯಲ್ಲಿ ನೋಡ್ಕೊಂಡಾಗ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಎಂದು ಯಾರನ್ನು ಘೋಷಿಸಲಾಗಿದೆ? ಡೆಡ್ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಕ್ರಾಂತಿಕಾರಕ ಭಕ್ತಿ ಭಂಡಾರಿ ಬಸವಣ್ಣನವರಿಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಡಿಕ್ಲೇರ್ ಮಾಡಲಾಗಿರುವಂಥದ್ದು. ಮುಂದಿನ ಪ್ರಶ್ನೆ, ಪಂಚತಂತ್ರಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Consider the following statement. ನಲವತ್ತನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡೋಣ. ಇದು ಗ್ರಾಮ ಪಂಚಾಯಿತಿ. ನೋಡಿ, ಗ್ರಾಮ ಪಂಚಾಯಿತಿ ಅಂದ ತಕ್ಷಣನೇ ನೀವು ಪಂಚಾಯತ್ ರಾಜ್ ಅಂತ, ಪಂಚತಂತ್ರ ಅಂತ ನೆನ್ಪಿಟ್ಕೊಳ್ಬೇಕು. ಕಾರಣ ಏನು? ಗ್ರಾಮ ಪಂಚಾಯಿತಿಗಳನ್ನು ಹ್ಯಾಂಡ್ ಓವರ್ ಮಾಡೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ರಚನೆ ಮಾಡಿರುವಂಥದ್ದು. ಗ್ರಾಮ ಪಂಚಾಯತ್ಗಳ ಎಲ್ಲ ಪ್ರಮುಖ ಕಾರ್ಯಗಳು ಮತ್ತು ಕಾರ್ಯಾಚರಣೆಗಳನ್ನು ಬಲಪಡಿಸಲು, ಡಿಜಿಟಲೈಸ್ ಮಾಡಲು ಮತ್ತು ಕೇಂದ್ರೀಕರಿಸುವ ಗುರಿಯನ್ನು ಹೊಂದಿದೆ, which is the right one. ಇದನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪ್ರಾರಂಭಿಸಿದೆ. ಇದು ಕೂಡ ಸರಿ ಆಗ್ತಾ ಹೋಗುತ್ತೆ. Hence the right answer right answer will be option C ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ನಲವತ್ತೊಂದನೇ ಪ್ರಶ್ನೆ, ದೇಶಕ್ಕೆ ಒಟ್ಟು ಜಿ ಎಸ್ ಟಿ ಕೊಡುಗೆ ವಿಷಯದಲ್ಲಿ ಕರ್ನಾಟಕದ ಶ್ರೇಣಿ ಎಷ್ಟು? ಸುಮಾರು ಸಲ ಡಿಸ್ಕಸ್ ಮಾಡಿದ್ದೀವಿ. ಜಿ ಎಸ್ ಟಿ ಕಾಂಟ್ರಿಬ್ಯೂಷನಲ್ಲಿ ಫಸ್ಟ್ ಪ್ಲೇಸ್ ಮಹಾರಾಷ್ಟ್ರ ಇದೆ, ಸೆಕೆಂಡ್ ಪ್ಲೇಸಲ್ಲಿ ಯಾವ ರಾಜ್ಯ ಇದೆ? ಕರ್ನಾಟಕ ರಾಜ್ಯ ಇದೆ ಅಂತೇಳಿ ಸುಮಾರು ಬಾರಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಹಿಂದಿನ ವೀಡಿಯೋ ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ಆ ವೀಡಿಯೋಸ್ಗಳನ್ನು ವಾಚ್ ಮಾಡಿ ನೋಡಿ. ಈ ಒಂದು ಪ್ರಶ್ನೆ ಫೈರ್ ಸೆಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಈ ಪ್ರಶ್ನೆ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ, ಈ ಹಿಂದೆ ನಡೆದಿರ್ತಕ್ಕಂತಹ ಸಿ ಟಿ ಎ ಎಕ್ಸಾಮಲ್ಲಿ ಗೋಲ್ಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಟ್ಯಾಕ್ಸ್ನ ರೇಟ್ ಎಷ್ಟು ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿತ್ತು. ಆದುದರಿಂದ ಈ ಪ್ರಶ್ನೆಯನ್ನು ಹಾಕ್ಕೊಂಡಿದ್ದೀನಿ. ಫಾರ್ಟಿ ತ್ರೀ ಕ್ವಶನು ಏನು ಹೇಳ್ತಿದ್ದಾರೆ ಅಂದರೆ ಅವರು, ಕರ್ನಾಟಕ ಅಗ್ನಿಶಾಮಕ ದಳ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಪ್ರಕಾರ ಹೊಸದಾಗಿ ನಿರ್ಮಿಸಲಾದ ಬಹುಮಡಿ ಬಹುಮಹಡಿ ಕಟ್ಟಡಗಳ ಆಸ್ತಿ ತೆರಿಗೆಯ ಮೇಲೆ ವಿಧಿಸಲಾಗುವ ಫೈರ್ ಸೆಸ್ನ ಶೇಕಡವಾರು ಪ್ರಮಾಣ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ. So the right answer will be one percent ಅಂತಕ್ಕಂಥದ್ದು. ಇದು ನಲವತ್ತ್ಮೂರನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ ನಲವತ್ನಾಲ್ಕನೇ ಪ್ರಶ್ನೆ, ವಡ್ಡರ್ಸೆ ರಘುರಾಮ್ ಶೆಟ್ಟಿ ಪ್ರಶಸ್ತಿಯನ್ನು ಕೆಳಗಿನ ಯಾವ ಕ್ಷೇತ್ರದಲ್ಲಿ ನೀಡಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದೆ. ನೋಡಿ, ಪತ್ರಕರ್ತರು ಅಂತೇಳಿ ಕರಿತೀವಿ ನೋಡಿ, ಜರ್ನಲಿಸ್ಟ್ ಅಂತ ಕರಿತೀವಲ್ಲ, ಆ ಒಂದು ವಿಭಾಗಕ್ಕೆ ಈ ಒಂದು ಅವಾರ್ಡನ್ನು ನೀಡಲಾಗುತ್ತೆ. ನೋಡಿ, ಯಾವಾಗಲೂ ಕೂಡ ಕೆ ಎ ಎಸ್ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಎರಡು ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಒಂದು ಅವಾರ್ಡ್ಸು, ಅದರ ಜೊತೆಗೆ ಸ್ಪೋರ್ಟ್ಸು. ಇವೆರಡು ವಿಭಾಗದಿಂದ ಪ್ರಶ್ನೆಗಳು ಖಂಡಿತ ಬಂದೇ ಬರುತ್ತೆ. ಹೋದ ಸಲ ಏಕಲವ್ಯ ಪ್ರಶಸ್ತಿಯ ಮೊತ್ತ ಎಷ್ಟು ಅಂತ ಕೇಳಿದರು. The right answer will be the two lakh ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ ನಲವತ್ತೈದನೇ ಪ್ರಶ್ನೆ, ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಐಡೆಂಟಿಫೈ ಮಾಡೋಣ. ಎಲ್ಲ ಕನ್ನಡಿಗರು ಮತ್ತು ಕನ್ನಡೇತರ ಅನುಕೂಲಕ್ಕಾಗಿ ಕನ್ನಡ ಭಾಷೆಗೆ ಭಾಷಾಂತರದಲ್ಲಿನ ಅಡಚಣೆಗಳನ್ನು ತೆಗೆದುಹಾಕಲು ಅಭಿವೃದ್ಧಿಪಡಿಸಲಾದ ಅನುವಾದ ಸಾಫ್ಟ್ವೇರ್ ಹೆಸರೇನು ಅಂತೇಳಿ ಕೇಳಿದರೆ, ವೆರಿ ಸಿಂಪಲ್, ಕನ್ನಡ ಕಸ್ತೂರಿ ಅಂತಕ್ಕಂಥದ್ದೇನಿದೆಯಲ್ಲ, this is the right answer. ಮುಂದಿನ ಪ್ರಶ್ನೆ ಕಂದಾಯ ಯೋಜನೆಗೆ ಸಂಬಂಧಪಟ್ಟಿರುವಂಥದ್ದು. ಇದನ್ನು ಡಿಜಿ ಕಂದಾಯ ಸ್ಕೀಮ್ ಅಂತ ಕೂಡ ಕರಿತೇವೆ. ಈ ಕೆಳಗಿನ ಹೇಳಿಕೆಗಳನ್ನು ನಾವು ಗಮನಿಸಬೇಕಾಗತ್ತೆ. ಯೋಜನೆಯಲ್ಲಿ ಕನ್ನಡ ಕಂದಾಯ ಇಲಾಖೆಯು ಒದಗಿಸುವ ಎಲ್ಲ ಸೇವೆಗಳನ್ನು ಡಿಜಿಟಲ್ ವೇದಿಕೆಯ ಮೂಲಕ ಸಾರ್ವಜನಿಕರಿಗೆ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಕೇಳಿದ್ದಾರೆ. ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರೆಗಿನ ಕಚೇರಿಗಳು ಡಿಜಿಟಲ್ ಸೇವೆಗೆ ವ್ಯಾಪ್ತಿಗೆ ಒಳಪಡುತ್ತವೆ ಅಂತ ಕೇಳಿದ್ದಾರೆ. ನೋಡಿ, ಎರಡು ಸ್ಟೇಟ್ಮೆಂಟ್ಸ್ಗಳಲ್ಲಿ ನಾವು ಅಬ್ಸರ್ವ್ ಮಾಡಿದಾಗ ಎರಡು ಸ್ಟೇಟ್ಮೆಂಟ್ ಜನರಿಕ್ ಆಗಿದೆ. ಆದುದರಿಂದ the right answer will be the option C. ನೋಡಿ, ನಲವತ್ತೇಳನೇ ಪ್ರಶ್ನೆ, ಕರ್ನಾಟಕ ಸರ್ಕಾರದ ಯಾವ ಸ್ಥಳದಲ್ಲಿ ಕ್ರೀಡಾ ನಗರವನ್ನು ಸ್ಥಾಪಿಸಲು ನಿರ್ಧರಿಸಿದೆ ಅಂತ ಪ್ರಶ್ನೆ ಕೇಳಲಾಗಿರುವಂಥದ್ದು. ಸೊ ನೋಡಿ, right answer will be Bengaluru. Again Bengaluru ಬಂದಿದೆ, ಅಬ್ಸರ್ವ್ ಮಾಡ್ಕೊಳ್ಳಿ. ಬೆಂಗಳೂರಿನಲ್ಲಿ ಸುಮಾರು ರೀತಿಯಾಗಿರ್ತಕ್ಕಂಥ ಕೇಂದ್ರಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು ಜಾರಿ ಮಾಡಲಾಗಿದೆ. ನಲವತ್ತೆಂಟನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ವಚನ ಸಂಗ್ರಹಾಲಯವನ್ನು ಡ್ಯಾಶ್ನಲ್ಲಿ ಸ್ಥಾಪಿಸಲಾಗುವುದು. ವಚನ ಸಂಗ್ರಹಾಲಯ will be established in dash place ಅಂತ ಕೇಳಿದ್ದಾರೆ. ನೋಡಿ, ನಾವು ನ್ಯೂಸಲ್ಲಿ ನೋಡ್ತಾ ಇದ್ವಿ, ಕಲಬುರಗಿಯಲ್ಲಿ ವಚನ ಸಂಗ್ರಹಾಲಯವನ್ನು ಸ್ಥಾಪಿಸಲಾಗುತ್ತದೆ ಅಂತೇಳಿ ನಮ್ಮ ಮುಖ್ಯಮಂತ್ರಿಯವರು ಪ್ರಸ್ತುತಪಡಿಸಿದರು. ಬಸವಣ್ಣನವರು ಇತರ ಶರಣರ ವಚನಗಳನ್ನು ಜಗತ್ತಿಗೆ ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಸ್ಕೀಮನ್ನು, ಈ ಒಂದು ಸಂಗ್ರಹಾಲಯವನ್ನು ಜಾರಿ ಮಾಡಲಾಗಿರೋದು ಎಲ್ಲಿ? ಕಲಬುರಗಿಯಲ್ಲಿ. ನೆನ್ಪಿಟ್ಕೊಳ್ಳಿ, ಕೇಳ್ಬೋದು ಎಕ್ಸಾಮಲ್ಲಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದರೆ, Karnataka innovation of technology solutions KITES Kionics ಸಹಯೋಗದೊಂದಿಗೆ ಉದಯೋನ್ಮುಖ ತಂತ್ರಜ್ಞಾನಗಳಲ್ಲಿ ಕೌಶಲ್ಯ ಮತ್ತು ನಾವೀನ್ಯತೆ ಕೇಂದ್ರಗಳನ್ನು ಸ್ಥಾಪಿಸುತ್ತದೆ ಅಂತ ಕೇಳಿದ್ದಾರೆ. ರಾಜೀವ್ ಗಾಂಧಿ ವಾಣಿಜ್ಯೋದ್ಯಮ ಕಾರ್ಯಕ್ರಮವು ಕಲ್ಪನೆಗಳು ಮತ್ತು ನಾವೀನ್ಯತೆಗಳನ್ನು ಪೋಷಿಸುವ ಆರಂಭಿಕ ಹಂತದ ಧನ ಸಹಾಯ ಕಾರ್ಯಕ್ರಮವಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಹೇಳಿಕೆಗಳು ಯಾವುದು ಸರಿಯಾಗಿದ್ದಾವೆ ಅಂತ ನೋಡಬೇಕು ನಾವು. Which of the following statements are correct ಅಂತ ಕೇಳಿರೋದ್ರಿಂದ ಸರಿಯಾಗಿರ್ತಕ್ಕಂಥ ಆನ್ಸರನ್ನು ನಾವು ಆಪ್ಷನ್ ಸಿ ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಕಾರಣ ಏನು ಅಂದರೆ ಎರಡು ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗ್ತಾ ಹೋಗುತ್ತೆ. K P S C favourite questions ಇದು, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಐವತ್ತನೇ ಪ್ರಶ್ನೆಯನ್ನು ಗಮನಿಸೋಣ. ಇಲ್ಲಿ ನೋಡಿ, ಯಾವ ದೇಶದ ಸಹಯೋಗದೊಂದಿಗೆ area traffic signal control system ಅನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗುವುದು ಅಂತ ಕೇಳಿದ್ದಾರೆ.
Area traffic control system which was related to traffic, right? ಟ್ರಾಫಿಕ್ಕನ್ನು significant ಆಗಿ ಮೇಂಟೈನ್ ಮಾಡ್ತಕ್ಕಂಥ ದೇಶ ಜಪಾನ್ ದೇಶದ ಸಹಯೋಗದೊಂದಿಗೆ ಈ ರೀತಿಯಾಗಿರ್ತಕ್ಕಂಥ ಕಂಟ್ರೋಲ್ ಸಿಸ್ಟಮನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗುವುದು ಅಂತೇಳಿ ಒಂದು ಯೋಜನೆಯನ್ನು ಮಾಡಲಾಗಿರುವಂಥದ್ದು, ಅಗ್ರಿಮೆಂಟನ್ನು ಮಾಡಿಕೊಳ್ಳಲಾಗಿರುವಂಥದ್ದು. ಐವತ್ತೊಂದನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಏನು ಕೇಳಿದ್ದಾರೆ ಅಂದರೆ ಅವರು, ಈ ಕೆಳಗಿನ ಯಾವ ಪ್ಲಾಟ್ಫಾರ್ಮ್ ನಾಗರಿಕರಿಗೆ ಬಜೆಟ್ ಮತ್ತು ಎಲ್ಲ ಇಲಾಖೆಗಳಿಂದ ಮಾಡಿದ ವೆಚ್ಚಗಳ ದತ್ತಾಂಶವನ್ನು ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅವಲೋಕನ ಅಂತಕ್ಕಂಥ ಒಂದು ಸಾಫ್ಟ್ವೇರ್ ಇದೆ ನೋಡಿ. ಈ ಒಂದು ಸಾಫ್ಟ್ವೇರ್ನ ಮುಖಾಂತರವಾಗಿ ನಾಗರಿಕರಿಗೆ ಬಜೆಟ್ ಮತ್ತು ಇತರ ಇಲಾಖೆಗಳಿಗೆ ಮಾಡಿರ್ತಕ್ಕಂತಹ ವೆಚ್ಚ ಎಷ್ಟು ಅಂತಕ್ಕಂಥದ್ದನ್ನು ಈಸಿ ಆಕ್ಸೆಸ್ ಮಾಡಿಕೊಡುತ್ತೆ ಅವಲೋಕನ. Hence the option C will be the right answer. ಮುಂದಿನ ಪ್ರಶ್ನೆ, ಕರ್ನಾಟಕ ಮಾನಿಟರಿಂಗ್ ಮತ್ತು ಮೌಲ್ಯಮಾಪನ ಪ್ರಾಧಿಕಾರ ಕೆ ಎಂ ಇ ಎ ಅಂತೇಳಿ ಕರಿತೀವಲ್ಲ, ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ಸ್ಗಳನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಕೆ ಎಂ ಇ ಎ ಎಲ್ಲ ಇಲಾಖೆಗಳು ಮತ್ತು ಸಂಸ್ಥೆಗಳಿಗೆ ತಾಂತ್ರಿಕ ಮಾರ್ಗದರ್ಶನವನ್ನು ಒದಗಿಸುತ್ತದೆ ಮತ್ತು ಅವರು ತೆಗೆದುಕೊಂಡ ಮೌಲ್ಯಮಾಪನ ಕಾರ್ಯಗಳನ್ನು ಒದಗಿಸುತ್ತದೆ ಅಂತಿದೆ. ಮಾನಿಟರಿಂಗ್ ಮತ್ತು ಮೌಲ್ಯಮಾಪನ ಪ್ರಾಧಿಕಾರ ಸಾರ್ವಜನಿಕ ನೀತಿಗಳು, ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಪಾರದರ್ಶಕ ಮತ್ತು ಪರಿಣಾಮಕಾರಿ ಮೌಲ್ಯಮಾಪನವನ್ನು ಉತ್ತೇಜಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ right answer will be the option C ಅಂತೇಳಿ ಕನ್ಸಿಡರ್ ಮಾಡ್ಬೋದು.